ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತು ನಾಗರ ಪಂಚಮಿ ಐತಿ. ಸೊ ಎಲ್ಲರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ಆ ನಾಗಪ್ಪ ಯಾರ ಕಣ್ಣಿಗೂ ಎಲ್ಲೇ ಕಂಡ್ರೂ ಯಾರಿಗೂ ಏನೂ ತೊಂದರೆ ಕೊಡದೆ ಎಲ್ಲರನ್ನೂ ಕಾಪಾಡಲಿ, ಕಾಯಲಿ ಅಂತ ಹೇಳ್ತಾ ಇವತ್ತಿನ ಈ ಲಾಗ್ನ ಸ್ಟಾರ್ಟ್ ಮಾಡತ್ತೀನು. ಇಲ್ಲಿ ಸವಿತಾ ಈಗ ಪೂಜಾದೆಲ್ಲ ತಯಾರಿ ಮಾಡಿ, ನಾಗಪ್ಪನ ಪೂಜಾನು ಎಲ್ಲ ತಯಾರು ಮಾಡಿ, ಸಂಜೆದು ಪೂಜಾದ ದೀಪ ಹಚ್ಚಿ ಉದ್ಕಡ್ಡಿ ಬೆಳಗಾತಿಳು. ಆ ನಂತರ ಎಲ್ಲರೂ ಸೇರಿಸಿ ನಾಗಪ್ಪಗೆ ಹಾಲೆರಿತಾರು. ಸೊ ಈಗ ಫಸ್ಟ್ ಎಲ್ಲ ನಾಗಪ್ಪಂದೆಲ್ಲ ಪೂಜಾದೆಲ್ಲ ರೆಡಿ ಮಾಡಿಕೊಂಡು ಸಂಜೆದ ದೀಪ ಹಚ್ಚಾತಿಳು. ದೀಪ ಅದ ಹಚ್ಚಿ ಎಲ್ಲ ರೆಡಿ ಮಾಡಿ ಆಮೇಲೆ ಎಲ್ಲರನ್ನೂ ಕರೆದು ಎಲ್ಲರೂ ಸೇರಿ ಒಟ್ಟಿಗೆ ನಾಗಪ್ಪಗೆ ಹಾಲು ಎರಿತಾರು. ಸೊ ಈಗ ಈಕಿ ಇಲ್ಲಿ ನಾಗಪ್ಪಗೆ ಏನೇನು ಎರಿಬೇಕು ಮಾಡಬೇಕು ಅದನ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾಳು. ಇದು ಡೈಲಿ ನಾರ್ಮಲ್ದ ದೇವ್ರಿಗೆ ಸಂಜೆ ದೀಪ ಹಚ್ಚೋದು ಅದನ್ನೆಲ್ಲನೂ ಹಚ್ಚಿ ಆಯಿತು. ಈಗ ಇನ್ನು ನಾಗಪ್ಪಂದೆಲ್ಲ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರು. ಈಗ ರಿಯಾ ಬಂದು ನೋಡಾತಾಳು, ಮಮ್ಮಿ ಏನೇನು ಮಾಡತ್ತಿ ಅಂತಂದು ಆಕಿನ ಬಂದು ಕೇಳಾತಾಳು. ಏನಿಲ್ಲ, ನಾಗಪ್ಪಗೆ ಹಾಲು ಎರೆದೈತಿ, ಎಲ್ಲರೂ ಕೂಡಿ ಶಂಭೋ ಮಾಡೋದೈತಿ ಅಂತಂದು ಆಕಿಗೆ ಸವಿತಾ ಹೇಳಾತಿಳು. ನಮ್ಮ ರಿಯಾ ಕುಂಕುಮ ಅರಿಶಿನ ಅದ ನೋಡಿಳಂದ್ರೆ ಸಾಯಂಕಾಲ ದೇವ್ರ ಪೂಜೆ ಮಾಡೋತ್ನಾಗದ ಒಟ್ಟು ದೊಡ್ಡದಂಗೆ ಕುಂಕುಮ ಅರಿಶಿನ ಹಣೆ ತುಂಬ ಹಚ್ಬೇಕು ಆಕಿಗೆ. ಮತ್ತು ಹಿಂಗೆ ದೇವ್ರಿಗೆ ಚೆನ್ನಾಗಿ ನಮಸ್ಕಾರ ಮಾಡಿ ಹೋಗ್ತಾಳು. ಆಕಿನ ಆದ ನಂತರ ಈಗ ರಿಷಿ ಬಂದ, ಅವನು ನಮಸ್ಕಾರ ಮಾಡಿ ಹೊಂಟ. ಯಾವಾಗಿದ್ದು ಹಾಲು ಎರೆಯೋದು ಅಂತ ಕೇಳಾಕ ಹಿಡಿದ್ರು. ಸಾಯಂಕಾಲ ಈಗ ಇನ್ನೊಂದು ಸ್ವಲ್ಪ 7:30 ಆಗಲಿ, ಎಲ್ಲರೂ ಕೂಡಿ ಎರೇನು ಅಂತ ಹೇಳು. ಈಗ ಸೊ ಟೈಮ್ ಆಯಿತು. ಈಗ ನಾಗಪ್ಪನ ಮುಂದಿಂದ ಆರತಿ ಎಲ್ಲ ಹಚ್ಚಾತಿಳು ಸವಿತಾ. ಸೊ ಈಗ ಹಚ್ಚಿ ರೆಡಿ ಆದ ನಂತರ ಇನ್ನೆಲ್ಲರೂ ಕೂಡಿ ಹಾಲು ಎರ್ಯಾರಿದ್ರು. ಇಲ್ಲಿ ಹಾಲು ಎರಿಬೇಕಾದ್ರೆ ನಮ್ಮ ಪಪ್ಪ ನಮ್ಮ ಮನೆಗೆ, ನಮ್ಮ ಮನ್ಯಾಗಿನ ನಾಗಪ್ಪಗೆ ಹಾಲು ಎರ್ಯಾಕೆ ಬಂದಿದ್ದರು. ಸೊ ಈಗ ಎಲ್ಲರೂ ಇಲ್ಲಿ ಗದ್ದಲ ಮಾಡಿ, ಬೇಗ ನಿಮ್ಮ ಪಪ್ಪನ ಕರೀರಿ, ನಿಮ್ಮ ಪಪ್ಪನ ಸಲುವಾಗಿ ವೇಟ್ ಮಾಡತ್ತೀವಿ ಅಂತಂದು ರಿಷಿಗೆ ಅಜ್ಜ ಕರ್ಕೊಂಬರೋಗಿ ಕರ್ಕೊಂಬರೋಗಿ ಅಂತ ಹೇಳಾತಿರು. ಸೊ ಅಲ್ಲಿ ನಮ್ಮ ಮನೆಗೆ ರಿಷಿ ಬಂದ, ಅಜ್ಜ ಬಾ ಹಾಲು ಎರ್ಯಾಕ ಅಂತಂದರು. ಆಯಿತು, ಇಲ್ಲಿ ಹಾಲು ಎರ್ದು ಮುಗಿಸಿ ಆ ಕಡೆ ಬರ್ತೇನೆ ಅಂತ ಹೇಳಿದ್ರು. ಸೊ ಇಲ್ಲಿಗ ಪಪ್ಪ ಬರೋ ಸಲುವಾಗಿ ಎಲ್ಲರೂ ವೇಟ್ ಮಾಡ್ಕೊತ ಕುಂತಿರು. ಫೈನಲಿ ಇಲ್ಲಿಗ ಪಪ್ಪ ಬಂದ. ಸೊ ಈಗ ಎಲ್ಲರೂ ಹಾಲು ಎರ್ಯಾಕೆ ಸ್ಟಾರ್ಟ್ ಮಾಡಿರು.
ನಾಗಪ್ಪಗ ಹಾಲು ಎರೆಯೋನು ಬಾ, ಅಂಬಿಟ್ಟು ತಂಬಿಟ್ಟು ಕುಟ್ಟೋನು ಬಾ, ನಾಗಪ್ಪಗ ಹಾಲು ಎರೆಯೋನು ಬಾ. ಆಯ್ತು.
ನಾಗಪ್ಪ ಹಾಲು ಕುಟ್ಟೋನು ಬಾ, ಅದ್ದೂರಿ. ಅಮ್ಮ, ಮತ್ತೇನನ್ನೋದ?
ಇನ್ನೊಂದು ಹಾಡ ಹಾಡ.
ನಮ್ಮ ಸಾನ್ವಿ ಇಲ್ಲಿ ನಮ್ಮ ಮನ್ಯಾಗ ಹಾಲು ಎರೆದು ಮಾಡಿ ಮುಗಿಸಿ ಪೂಜಾ ಮುಗಿಸ್ಕೊಂಡ ನಂತರ ಈಚೆ ಕಡೆ ಬಂದಿದ್ಲು. ಸೊ ಈಗ ಆಕಿ ಇಲ್ಲಿ ಹಾಲು ಎರ್ಯಾಕೆ ಬಂದಳು. ನನಗೂ ಬಾ ಅಂತ ಹೇಳಿದರು. ನಾನು ಸ್ವಲ್ಪ ಅಡುಗೆ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ಆಮೇಲೆ ಬರ್ತೀನಿ ಅಂತ ಹೇಳಿನಿ. ಹಾಗಾಗಿ ಇವರು ಇಲ್ಲಿ ಸುಪ್ರಿಯಾ, ಸಾನು ಅದ ಎಲ್ಲ ಕೂಡಿ ಹಾಲು ಎರ್ಯಾತಿರು. ಒಬ್ಬೊಬ್ರ ಮನ್ಯಾಗ ಒಂದೊಂದು ಥರ ಹಾಲು ಎರಿತಾರು. ನಮ್ಮ ಮನ್ಯಾಗ ಈ ಥರ ಪಳಿ ಮ್ಯಾಗ ನಾಗಪ್ಪನಿಟ್ಟ ಕರ್ಕಿಲೆ ಹಾಲು ಎರಿತಾರು. ಮತ್ತು ಒಬ್ಬೊಬ್ರ ಮನ್ಯಾಗ ಹೆಂಗೆ ಎರಿತಾರಂದ್ರೆ, ಒಂದು ತಾಟ ಅಥವಾ ಏನಾದರೂ ಪೂಜೆ ಮಾಡೋ ಸಾಮಗ್ರಿ ಇರ್ತೈತಿ, ಅದ್ರ ಒಳಗೆ ನಾಗಪ್ಪನಿಟ್ಟು ಎಲ್ಲರೂ ಮನೆ ಮಂದಿ ವಾಟಿಗೆಲೆ ಎಲ್ಲರೂ ಕೈ ಹಚ್ಚಿ ಒಮ್ಮೆಲೆ ಸ್ವಲ್ಪ ಜಾಸ್ತಿ ಹಾಲನ್ನು ಹಿಂಗೆ ತಲೆ ಮೇಲಿಂದ ಸುರಿದು ಆ ಥರ ಹಾಲು ಎರಿತಾರು. ಒಬ್ಬೊಬ್ರ ಕಡೆ ಒಂದೊಂದು ಪದ್ಧತಿ ಇರ್ತೈತಿ. ನಮ್ಮ ಮನ್ಯಾಗ ಈ ಥರ ಪದ್ಧತಿ ಇರ್ತೈತಿ. ಸೊ ನಾವು ಇದನ್ನು ಫಾಲೋ ಮಾಡ್ತೀವಿ. ಮೊದಲಿಂದ ನಮ್ದು ಇದೇ ರೀತಿ ಪದ್ಧತಿ ಐತಿ.
ನಾನು ಹಾಡು ಸಾನು. ಅಳ್ಳಿಟ ತಂಬಿಟ ಕುಟ್ಟೋನ ಬಾ, ನಾಗಪ್ಪಗ ಹಾಲು ಎರಿಯೋನ ಬಾ, ಜಾಲಿ ಗಿಡಕ್ಕೆ ಜೋಕಾಲಿ ಕಟ್ಟೋನ ಬಾ,
ಜೋಕಾಲಿ ಕಟ್ಟೋನು ಬಾ,
ಜರದ್ದ ಕುಬ್ಸ ತಡೋನು ಬಾ,
ಜರದ ಕೂತಾಗ ತಬ್ಬಯೋನು ಬಾ.
ವಾದಲ್ಲಿ ಬಂದಲ್ಲಿ ಸಂತೋಷ ಕಾಯಪ್ಪ.
ಅಮ್ಮ, ಅಂದಿ ಹಾಲೆ.
ಅಲ್ಲೇ ನಮ್ಮ ಮನೆ.
ಅವ್ವ ಬರ್ತೆ.
ರಾತ್ರಿ 11-12 ತನಕ ಮಂದಿ. ಓಂ ನಮಃ ಶಿವಾಯ. ಅಳ್ಳಿಟ ತಂಬಿಟ ಕೊಟ್ಟೋಣ ಬಾ ನಾಗಪ್ಪ. ಏ, ಹಂಗೆಲ್ಲ ಕುಡಿದಲ್ಲ.
ನಾಗಪ್ಪಗೆ ಹಾಲು ಎರೆದ ನಂತರ ನೆಕ್ಸ್ಟ್ ಪ್ರೋಗ್ರಾಮ್ ಏನಂದ್ರೆ, ಇದು ಅಳ್ಳು ಏನಿರ್ತೈತಿಲ್ಲ, ಆ ಅಳ್ಳನ್ನು ಪ್ರತಿ ಮನ್ಯಾಗಿನ ಪ್ರತಿ ಮೂಲೆಗೆ ಎಲ್ಲ ಕಡೆನೂ ಅಳ್ಳನ್ನು ಸ್ವಲ್ಪ ನಾಲ್ಕು ನಾಲ್ಕು ಕಾಳು ಎಲ್ಲ ಕಡೆ ಚೆಲ್ತೀವಿ. ಮನೆ ಒಳಗೆ ಮತ್ತು ಹಿತ್ತಲಾಗ, ಮುಂದೆ ಅಂಗಳದಾಗ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಚೆಲ್ಕೊತನ ಚೆಲ್ಲಿರ್ತೀವಿ ರಾತ್ರಿ ಎಲ್ಲ. Because ಅದು ಒಂದೇನೋ ಪದ್ಧತಿ, ಎಲ್ಲ ಮೂಲ್ಯಾಗನು ಚೆಲ್ಲಬೇಕಂತಂದು. ಸೊ ಹಾಗಾಗಿ ನಾವು ಎಲ್ಲ ಮನ್ಯಾಗ ಈ ಥರ ನಮ್ಮ ಮಮ್ಮಿ ತೋರ್ಸಾತ್ತೀವಿ, ಈ ಥರ ಚೆಲ್ಲು ಅಂತಂದು ರಿಷಿಗೆ ಹೇಳತ್ತಿರು. ಅವ ಒಂದು ಎರಡೆರಡು ಕಾಳು ಚೆಲ್ಲಾತಿದ್ದ. ಪಟ್ ಪಟ್ ಹೋಗು, ಎಲ್ಲ ಕಡೆ ಈ ಥರ ಚೆಲ್ಲು ಅಂತ ಅವಂಗ ಹೇಳಾತಿರು. ಸೊ ರಿಷಿ ಮನ್ಯಾಗ ಮತ್ತು ಅಂಗಳದಾಗ, ಹಿತ್ತಲಾಗ ಎಲ್ಲ ಕಡೆ ಈ ರೀತಿ ಚೆಲ್ಲಾತಿದ್ದ. ಈ ಥರ ಚೆಲ್ಲಿದ್ರೆ, ಹೊರಗಡೆದ ಎಲ್ಲ ಚೆಲ್ಲಿದ್ರೆ ಹಾವು ಬರಬಾರ್ದು, ಏನೋ ಮಾಡಬಾರ್ದು ಅಂತ ಈ ಥರ ಒಂದೇನೋ ರೂಢಿ ಇದೆ. ಹಾಗಾಗಿ ಎಲ್ಲ ಪ್ರತಿ ಮೂಲೆಗಲ್ಲೂ ನಮ್ಮ ಮನ್ಯಾಗ ಈ ಥರ ಚೆಲ್ತಾರು. I think ನಿಮ್ಮ ಕಡೆನೂ ಈ ಥರ ಪದ್ಧತಿ ಐತಿ ಅಂತ ಅನ್ಕೋತೇನು. ಇಲ್ಲಿ ರಿಷಿ ಈ ಥರ ಎಲ್ಲ ಮಾಡತ್ತಿದ್ದ. ಆಚೆ ಕಡೆ ನಮ್ಮ ಮನ್ಯಾಗ ಸಾನು ಈ ರೀತಿ ಏನ ಸೇಮ್ ರಿಚುವಲ್ನೆಲ್ಲ ಫಾಲೋ ಮಾಡತ್ತಿಳು. ಆಕಿ ಅಳ್ಳನ್ನ ಎಲ್ಲ ಕಡೆ ಮೂಲ್ಯಾಗದ ಒಗ್ಯಾಕೆ ಹೇಳಿದ್ನಿ. ಸೊ ಆಕೆ ಅಲ್ಲೆಲ್ಲ ಇದನ್ನು ಮಾಡತ್ತಿಳು. ಇನ್ನು ನಾಳೆ ಬೆಳಿಗ್ಗೆ ಅಂದ್ರೆ ಹಬ್ಬ. ಸೊ ಹಬ್ಬ ಅಂದ್ರೆ ಹೋಳ್ಗೆ ಅಂತೂ ಇರಾಕ ಬೇಕು. ಸೊ ಇಲ್ಲಿ ಹೋಳ್ಗೆ ಎಲ್ಲ ಮಾಡೋದ್ರದ್ದು ತಯಾರಿ ಮಾಡತ್ತಿದ್ದು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.